ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕನ್ನಡ ಜನಶಕ್ತಿ ಕೇಂದ್ರ ಬೆಂಗಳೂರು ವಿಚಾರ ವಿವೇಕ ವಿಕಾಸ ವರನಟ ಡಾಕ್ಟರ್ ರಾಜ್ಕುಮಾರ್ ಸಿರಿಗನ್ನಡ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಏರ್ಪಡಿಸಲಾಗಿತ್ತು. ಪ್ರಶಸ್ತಿ ಪುರಸ್ಕೃತರು ಶ್ರೀ BK Shivram, ಸಹಾಯಕ ಪೊಲೀಸ್ ಆಯುಕ್ತರು ನಿವೃತ್ತ, ಹಾಗೂ ಇನ್ನೂ ಹಲವಾರು ಗಣ್ಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಒಂದೇ ನಾಡು, ಒಂದೇ ಕುಲವು, ಒಂದೇ ದೈವವು.
ಸೇವೆಗೈದು ನಿವೃತ್ತಿ ಪಡೆದು ಇದೀಗ ತಮ್ಮ ಗೆಳೆಯರ ಬಳಗದ ಸಹಕಾರ ಸಹಯೋಗದಲ್ಲಿ ವರ್ಷವಿಡೀ ಅನೇಕ ಬಗೆಯ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಆಯೋಜಿಸು ಆಯೋಜಿಸುತ್ತಾ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿ ಸಾಗುತ್ತಿರುವ ಶ್ರೀ BK Shivram ಅವರು, ಇವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಈ ಸಭೆಯ ಘನೆಯ ಘನ ಅಧ್ಯಕ್ಷತೆಯನ್ನು ವಹಿಸಿರುವ ಹಿರಿಯರು, ಕನ್ನಡ ಜನಶಕ್ತಿ ಕೇಂದ್ರದ ಕನ್ನಡ ಜನಶಕ್ತಿ ಕೇಂದ್ರದ ಅಧ್ಯಕ್ಷ ಸಭೆಯಲ್ಲಿ ಉಪಸ್ಥಿತರಿರುವ ಬಿ ಕೆ.
ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ.
ಬೇಕು, ಅದು ಸ್ವತಂತ್ರವಾಗಿ ನಡ್ಕೊಂಡು ಹೋಗಲಿ, ನಾನು ಇಡಗಂಟು ಅಂತ ಹೇಳಿ ಐದು ಸಾವಿರ ರೂಪಾಯಿಗಳನ್ನು ಕೊಡ್ತೇನೆ ಅಂತ ಹೇಳಿ ಕೊಟ್ಟು ಅದರ ಫಲವಾಗಿ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆದದ್ದು. ಅಂಥ ಸಾಹಿತ್ಯ ಪರಿಷತ್ತಿನ ಸ್ಥಾಪನೆ ಮಾಡಿದಂಥವರ ಹೆಸರಲ್ಲಿ ಒಂದು ಪ್ರಶಸ್ತಿ ಇಲ್ವಲ್ಲ ಅಂತ ಹೇಳಿದಾಗ ತಕ್ಷಣವೇ ರಾಮೇಗೌಡರು ತುಮ್ ಬೆಂಗಳೂರು ನಗರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮುಖಾಂತರವಾಗಿ ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳ ಒಂದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರಶಸ್ತಿಯನ್ನು ಕೊಡ್ತಾ ಬಂದರು. ಅವರ ಅವಧಿ ಮುಗಿದ ನಂತರದಲ್ಲಿ ಅದನ್ನು ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ಗೆ ಈಗ ವರ್ಗಾಯಿಸಿದ್ದಾರೆ. ಅಂದರೆ ಹೀಗೆ ಉಚಿತವಾದಂತಹ ಸಲಹೆಗಳನ್ನು ಸ್ವೀಕಾರ ಮಾಡ್ತಾ ರಚನಾತ್ಮಕವಾಗಿ ಕೆಲಸ ಮಾಡ್ತಾ ಇರುವಂಥ ಸಿ ಕೆ ರಾಮೇಗೌಡರು ಇವತ್ತು ಬಹಳ ಮುಖ್ಯವಾದಂತಹ ನಾವೆಲ್ಲರೂ ಮೆಚ್ಚಲೇಬೇಕಾದಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಅದು ನಮ್ಮೆಲ್ಲರ ನೆಚ್ಚಿನ, ನಮ್ಮ ಹೃದಯದ ಭಾಗವಾಗಿರ್ತಕ್ಕಂತಹ ಡಾಕ್ಟರ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಪ್ರಶಸ್ತಿಯನ್ನು ನೀಡ್ತಿದ್ದಾರೆ. ಅದಕ್ಕಾಗಿ ಕನ್ನಡ ಜನಶಕ್ತಿ ಕೇಂದ್ರದ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕನ್ನಡ ಜನಶಕ್ತಿ ಕೇಂದ್ರದ ರಾಮೇಗೌಡರು ಮತ್ತೆಲ್ಲ ಪದಾಧಿಕಾರಿಗಳು ನನಗೆ ಬಂದು, ವರನಟ ಡಾಕ್ಟರ್ ರಾಜ್ಕುಮಾರ್ ಸಿರಿಗನ್ನಡ ಪ್ರಶಸ್ತಿಯನ್ನು ಈ ಬಾರಿ ಪ್ರಾರಂಭ ಮಾಡಿದ್ದೇವೆ, ನಿಮಗೆ ಕೊಡ್ತಾ ಇದ್ದೇವೆ ಅಂದಾಗ ನನಗ ಅಥವಾ ಕಾಡುಮಲ್ಲೇಶ್ವರ ಗೆಳೆಯರ ಬಳಗಕ್ಕ ಅಂದೆ. ಇಲ್ಲ ಇಲ್ಲ ನಿಮಗೆ ಅಂದರು. ಯಾಕೆ ಕೊಡ್ತಾ ಇದ್ದೀರಿ ಅಂದರು. ಇಲ್ಲ, ನೀವು ಅದು ಸಾಧನೆ ಮಾಡಿದ್ದೀರಾ, ಅದು ಕೊಡ್ತಾ ಇದ್ದೀವಿ ಅಂದರು. ಖಂಡಿತ ನಾನು ಸಾಧಕನಲ್ಲ. ಪೊಲೀಸ್ ಇಲಾಖೆಯಲ್ಲಿ ನಾನೇನಾದರೂ ಮಾಡಿದರೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿರೋರು ನನ್ನ ಕೆಳಹಂತದ ಸಿಬ್ಬಂದಿಗಳು. ನನಗೆ ಯಾವುದೇ ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ ಬಗ್ಗೆ ನೀವು ಹೇಳಿದ್ರಲ್ಲ, ಆ ಎಲ್ಲ ಪ್ರಶಸ್ತಿಗಳನ್ನು ನಾನು ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ಸ್ ಮತ್ತು ಕಾನ್ಸ್ಟೇಬಲ್ಗೆ ಅರ್ಪಿಸ್ಬಿಟ್ಟಿದ್ದೀನಿ. ಅದು ಮೊದಲನೇ ಅರ್ಪಣೆ ನಾನು. ಯಾಕೆಂದರೆ ಇಲಾಖೆಯಲ್ಲಿ ಕೆಲಸ ಮಾಡಿರೋದು ಅವರು, ನಾನು ಕೇವಲ ಸಾಧನ, ಒಂದು ಇನ್ಸ್ಟ್ರುಮೆಂಟ್. ನಾನು ಸಾಧನ, ಸಾಧಕನಲ್ಲ. ಅದೇ ರೀತಿ ಸಾಂಸ್ಕೃತಿಕ ಲೋಕದಲ್ಲಿ ನಿವೃತ್ತಿಯಾದ ನಂತರ ನಾನು ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಧ್ಯೇಯವಾಕ್ಯವೇ ನೆಲ, ಜಲ, ಹಸಿರು ಸಂಸ್ಕೃತಿ ಪರಂಪರೆ ಉಳಿಸುವ ನಮ್ಮ ಧ್ಯೇಯದಲ್ಲಿ ನೀವು ಭಾಗಿಯಾಗಿ ಅಂತ. ಏನು ನಾವು ಕಾರ್ಯಕ್ರಮವನ್ನು, ಸಾಂಸ್ಕೃತಿಕ ಕಾರ್ಯಕ್ರಮವಿರಲಿ, ಪರಿಸರ ಪೂರಕವಾದ ಕಾರ್ಯಕ್ರಮವಿರಲಿ, ಕಾಡಿನಂಚಿನಲ್ಲಿ ಕಾಡಿನಲ್ಲಿ ವಾಸ ಮಾಡೋ ಗಿರಿಜನ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಏನು ನಾವು ಪೂರಕವಾದ ವಸ್ತುಗಳನ್ನು ಪಶ್ಚಿಮ ಘಟ್ಟದ ಕಾಡುಗಳಲ್ಲಿ ಹೋಗಿ ನಾವು ಕೊಡ್ತಾ ಇದ್ದೀವಿ. ಸಾಧನೆಯ ರೂಪದಲ್ಲಿ ಮಾಡಿರೋದು ಕಾಡುಮಲ್ಲೇಶ್ವರ ಗೆಳೆಯರ ಬಳಗದ ಎಲ್ಲ ಸದಸ್ಯರಲ್ಲಿದ್ದೀರಿ ನೀವು.
ಅಭಿಮಾನಿ ಬಂಧುಗಳೇ, ಹಿರಿಯರೇ, ವೇದಿಕೆ ಮೇಲಿರ್ತಕ್ಕಂಥ ನಾಡಿನ ಗಣ್ಯಮಾನ್ಯರೇ, ಇಂದು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರಶಸ್ತಿಯನ್ನು ಪ್ರದಾನ ಮಾಡಲು ಬಂದಿರತಕ್ಕಂಥ ನಾಡೋಜ ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರೇ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರುವ ಸಂಸ್ಕೃತಿ ಚಿಂತಕರಾಗಿರ್ತಕ್ಕಂಥ ಕೆ ಮೋಹನ್ ದೇವ್ ಆಳ್ವರವರೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರುವ ಹಿರಿಯ ಪೊಲೀಸ್ ಅಧಿಕಾರಿಗಳು, ನಿವೃತ್ತ ಪೊಲೀಸ್ ಅಧಿಕಾರಿಗಳಂತ ಗೋಪಾಲ್ ಬಿ ಹೊಸೂರವರೇ, ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಪ್ರಥಮ ವರ್ಷದ ವರನಟ ಡಾಕ್ಟರ್ ರಾಜ್ಕುಮಾರ್ ಸಿರಿಗನ್ನಡ ಪ್ರಶಸ್ತಿಗೆ ಭಾಜನರಾದ ಹಿರಿಯ ಪೊಲೀಸ್ ಅಧಿಕಾರಿಗಳಾದಂಥ, ನಿವೃತ್ತ ಅಧಿಕಾರಿಗಳಾದಂಥ ಶ್ರೀ ಬಿ ಕೆ ಶಿವರಾಮ್ರವರೇ, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಹಾಯ ಸಹಕಾರ ನೀಡಿ ಸದಾ ಪ್ರೋತ್ಸಾಹ ನೀಡಿರ್ತಕ್ಕಂಥ ನವಯುಗ ಹೋಟೆಲ್ ಮಾಲೀಕರಾದಂಥ ಕೆ ಮೋಹನ್ ರಾವ್ರವರೇ, ಆಗಮಿಸಿರ್ತಕ್ಕಂಥ ಎಲ್ಲ ಬಂಧುಗಳೇ, ಕನ್ನಡ ಜನಶಕ್ತಿ ಕೇಂದ್ರ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಕಲೆ, ಸಾಹಿತ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ, ಪುಸ್ತಕಗಳನ್ನು ಪ್ರಕಟಿಸುತ್ತಾ, ನಾಡು ನುಡಿಗಾಗಿ ಸೇವೆ ಸಲ್ಲಿಸಿದಂಥ ಗಣ್ಯರನ್ನು ಗೌರವಿಸುತ್ತಾ ಬಂದಿದೆ. ಈಗಾಗಲೇ ಕನ್ನಡ ಜನಶಕ್ತಿ ಕೇಂದ್ರ ಎರಡು ಪ್ರಶಸ್ತಿಗಳನ್ನು ಇಟ್ಟಿದೆ. ಒಂದು ನಿಮಗೆಲ್ಲ ಗೊತ್ತಿರುವ ಹಾಗೆ ಶಾಂತವೇರಿ ಗೋಪಾಲಗೌಡರ ಹೆಸರಿನಲ್ಲಿ ಕಳೆದ ಇಪ್ಪತ್ತಾರು ವರ್ಷಗಳಿಂದ ಶಾಂತವೇರಿ ಗೋಪಾಲಗೌಡ
ಗೀತೆಯನ್ನು ಪ್ರಸ್ತುತಪಡಿಸಿದ ಶ್ರೀಮತಿ ವೇದಾವತಿ ಪ್ರಸನ್ನ ಅವರಿಗೂ ಕೂಡ ಗೌರವ. ಧನ್ಯವಾದಗಳು. ಧನ್ಯವಾದಗಳು ಸರ್.
ಇವತ್ತು ನನ್ನನ್ನು ಅತ್ಯಂತ ಸಂದಿಗ್ಧವಾದಂಥ ಒಂದು ಪರಿಸ್ಥಿತಿಯಲ್ಲಿ ನೂಕಿದ್ದಾರೆ. ಕೆಲವು ದಿವಸಗಳ ಹಿಂದೆ ಅವರು ನನಗೆ ಫೋನ್ ಮಾಡಿ, ನಾವು ಶಿವರಾಮ್ ಅವರಿಗೆ ಒಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೇವೆ, ನೀವು ಅದಕ್ಕೆ ಬರಬೇಕು ಅಂತ ಹೇಳಿದರು. ಆ ಸಂದರ್ಭದಲ್ಲಿ ನಾನು ಬಹಳ ಯೋಚನೆ ಮಾಡಲಿಲ್ಲ. ನನ್ನ ಆತ್ಮೀಯ ಒಬ್ಬ ಪೊಲೀಸ್ ಅಧಿಕಾರಿಯಾದಂಥ ಶಿವರಾಮ್ ಅವರಿಗೆ ಪ್ರಶಸ್ತಿ ಕೊಡ್ತಾರಂತಕ್ಕಂಥ ಒಂದು ಸಂತೋಷದಲ್ಲಿ ನಾನು ಒಪ್ಪಿಕೊಂಡೆ. ಆದರೆ ಇವತ್ತಿನ ದಿನ ರಾಮೇಗೌಡರನ್ನ ನನ್ನನ್ನು ಸ್ಯಾಂಡ್ವಿಚ್ ಮಾಡಿ ಹಾಕಿಬಿಟ್ಟಿದ್ದಾರೆ. ಬರಗೂರು ರಾಮಚಂದ್ರಪ್ಪನವರು ಮಾತಾಡಿದ ಮೇಲೆ, ಅವರು ಮಾತನಾಡಿದ ಮೇಲೆ, ಇನ್ನು ಮುಂದೆ ಮಾತಾಡ್ತಕ್ಕಂಥ ಮೋಹನ್ ದೇವ್ ಆಳ್ವ ಅವರು ಇರ್ಬೋದು, ಮೋಹನ್ ರಾವ್ ಇರ್ಬೋದು, ಮತ್ತು ನನ್ನ ಆತ್ಮೀಯ ಸ್ನೇಹಿತರಾದಂಥ ಶಿವರಾಮ್ ಅವರು ಇರ್ಬೋದು, ಇವರ ಜೊತೆಯಲ್ಲಿ ಇದೇ ವೇದಿಕೆಯಿಂದ ಮಾತನಾಡ್ತಕ್ಕಂಥ ಒಂದು ಸಂದಿಗ್ಧತೆ ಇವತ್ತಿನ ದಿವಸ ನನ್ನದಾಗಿದೆ. ನನಗೆ ಇಪ್ಪತ್ತೆರಡನೇ ವರ್ಷಕ್ಕೇ ಡಿ ವೈ ಎಸ್ ಪಿ ಅಂತ ಸೆಲೆಕ್ಷನ್ ಆಯಿತು. ಆದರೆ ಡಿ ವೈ ಎಸ್ ಪಿ ಅಂತ ಸೇರ್ಕೊಳ್ತಕ್ಕಂಥ ಆದೇಶ ಬಂದಿದ್ದು ಮೂರು ವರ್ಷದ ನಂತರ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.